ಜೋರೈತಿ ಶಾಪಿಂಗು ನಮ್ಮೂರ್ ಜಾತ್ರೆಗೆ.
ಹ್ಞೂ.
ಈ ಸೀರೆ ಯಾರ್ಯಾರು ಏನೇನ್ ತಗೊಂತಾರ ಗೊತ್ತ?
ಫೋಟೋ ಮಾತಾಡ್ತೀನಿ ಅಲ್ಲಿ ಬೇ.
ನಮ್ ತಂಗಿ ನಾಲ್ಕು ನಾಲ್ಕು.
ಬರೆಯತ್ತಲ್ಲ ಕಲರ್ಫುಲ್. ಟೈಮ್ 9:30 ಆತ್ರಿ. ಆಲ್ರೆಡಿ ಅಲ್ಲಿ ದೇವಸ್ಥಾನದಾಗ ಊಟ ಐತಿ.
2 ಕೆಜಿ ಶೇಂಗಾ ಕಾಳು ಅರ್ಧ ತಾಸು ಆಗಿಲ್ರಿ, 10 ಕಾಯಿ ಸೇರಿದ್ವಿ.
ಆಳ ತೊಗೊಳಕ್ ರೊಕ್ಕ ಕೊಟ್ಟ.
ರವಿ ನಮ್ಮ ಅಮ್ಮನ ಗಂಡು ಮೊಮ್ಮಕ್ಕಳು, ನಾವೆಲ್ಲ ಹೆಣ್ಣು ಮೊಮ್ಮಕ್ಕಳು.
ನವಿಲ್ ಕಲರ್.
ದೊಡ್ಡ ಬಿಡು, ಒಬ್ರು ಇಲ್ಲ ಒಬ್ರು ತರ್ತೀವಿ ನಾವು ಸೀರೆನ.
ಇಷ್ಟೊಂದು ಕೆಲಸ ಹಿಡಿದಾರೆ ನೀ. ಹಾಂ ಶಿಲ್ಪ, ನಾನು ಏನ್ಗಾನೆ ಕೆಲಸ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದೇವ್ರಿ, ಮಸ್ತ್ ಅದೀವಿ. ನಿನ್ನೆ ಲಾಗ್ ಸಂಜೆ ಊರಿಗೆ ಬಂದು ಮುಗಿಸಿದ್ದೆ, ಅಲ್ಲಿಂದ ಲಾಗ್ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಏನೋ ಮಂತ್ರಾಲಯ ಪ್ರಸಾದ ತಗೊಂಡಿದ್ದಲ್ಲ, ಹೌದಾ?
ಹ್ಞೂ, ತಂಗಿನ ದಿನ ಅಂತ.
ಏನಂತ ನಮ್ಮಮ್ಮ?
ಇವನೊಂದು ಸೋಗ್ ನೋಡಿ ಅವ್ರಿಗೆ ಬಂದ್ ಮಾಡಿ.
ಏನಂತ ನಾವ?
ಏನೇನು ಅಂತಾನೆ ಬಿಡ, ಒಟ್ಟು ದೊಡ್ಡ ಮಾತಾಗ ಮಾತಾಡ್ತದ ಅಡ್ಡ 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 ಬಿಳಿ.
ಬೀಳ್ಸಿದ.
ಹ್ಞೂ, ಚಲೋ ಆತ್, ಚಲೋ ಆತು. ಬಿದ್ದ ನಮ್ಮ ಸಾಮಾನು ನಿನ್ವಲ್ಲ, ನಮ್ಮ ಸಾಮಾನು ಬಿದ್ದವು.
ಹಾಂ ಹಾಂ ಆ ಬಾಂಡೆ ಸಾಮಾನು ಬಿದ್ವಲ್ಲ, ಈಗ ಚಲೋ ಆತ ನಿನಗಂತ ನೋಡವನು.
ಅದಕ್ಕೆ ನಮ್ಮ ಸಾಮಾನು ಅವು, ನಿನ್ವಲ್ಲ. ನಮ್ದು ಅದ ಬರೇ ಕೆಡವೋದು.
ಅದಕ್ಕೆ ನೋಡಿ, ಹೆಣ್ಣಮ್ಮಗಳೆಲ್ಲ ಸಲಿಗೆ ಹುಡ್ರಿ ಮೊಮ್ಮಕ್ಕಳಿಗೆ.
ಹ್ಞೂ.
ಗಂಡಮ್ಮಗಳ ಜೊತೆ ಹಿಂಗೆ ಮಾತಾಡ್ತಿರಲ್ಲ, ಯಾವ್ದೋ ಮೊಮ್ಮಕ್ಕಳು ಅಂತ. ಹೆಣ್ಣಮ್ಮ ಹೆಣ್ಣ ಜೊತೆ ಅವ್ರಿಗೆ ಮಾತಾಡ್ತಾರೆ.
ಈಗ ಚಲೋ ಆತು ನೋಡಿ, ಈಗ ಕೆಡವಿ ಬಿಟ್ನಲ್ಲ ನಾನು.
ಈಕೆ ಈಗ ಒಂದ್ ಸ್ವಲ್ಪ ಕಾಣಿಲ್ಲ, ಆಮೇಲೆ ಅಂತ ಕೇಳ್ದಾನ ಇವ. ವಾಪಸ್ ನಮ್ಮೂರಿಗೆ ಬರ್ತಾವ ಬಂದೆ ಕಟ್ಟಿ ಕೇಳ್ದ ಬಂದ. ನಿನ್ನೆ ಹೋಗಿ ಮತ್ತೆ ಬಂದೇನ.
ಯಾರು? ಪ್ರೀತು ಪ್ರೀತು.
ಹಾಂ, ಪ್ರೀತಿ. ನೀನು ಇಲ್ಲಿ ಬಂದೇನು ಅಂದ, ಹ್ಞೂ ಬಂದೆ.
ನೀ ಎದಕ್ ಹೋಗಿದ್ದೆ?
ಹಿಂಗೆ ಮಾತಾಡ್ತಾರ ನೋಡಿ ಮಕ್ಕಳು.
ಕಡ್ಲಿ ಕೇಳಾಕ ನೋಡಾಕ್ ಬಾ ಅಂತಂದಿದ್ದು ಮಾಮ ಕರ್ಕೊಂಡ್ ಬಾ, ಸೀದಾ ಊರಿಗೆ ಕರ್ಕೊಂಡ್ ಬಂದ್ಬಿಟ್ನಾ.
ಇಲ್ಲಿ ಬನ್ನಿಕೊಪ್ಪದಾಗ ಕಾಡ್ಲಿ ಬಂದೈತೆ, ಎಲ್ಲಾರು ಕೇಳಕ್ ಕುಂತಾರತ್ತ. ನಿಮ್ಮ ಅಪ್ಪ ಫೋನ್ ಹಚ್ಚಿದ್ನ, ಹಂಗಾಗಿ ಕಿಲೋ ಅಂತಂದೆ. ಹ್ಞೂ, ನೀ ಎಲ್ಲ ಮಾಡ್ಬೇಕು ತಡಿ ಅಂತ ಆಪ್ ಇದು ಮಾಡಿದೆ.
ಇದನು ಪ್ರಸಾದ ಇದ
ಆಪ್ ಹೋಗಿ ಬಂದೆ ನಾನು.
ಡ್ರೆಸ್.
ಮಿಕ್ಸಪ್ ಆಗೈತೆ.
ಇಲ್ಲ ಐತೆ ಹೋಳಿಗೆ.
ಹ್ಞೂ
ಏನೋ ಶೇಂಗಾ ಹೋಳ್ಗೆ ಅದು, ಶೇಂಗಾ ಹೋಳ್ಗೆ ಮಾಡೋದೈತ್ರಿ.
ಹ್ಞೂ, ಚೆನ್ನಾಗಿ ಮಾಡ್ತು.
ಹಾಗೆ ಇನ್ನೊಂದೇನಪ್ಪ ಅಂದ್ರೆ, ಇವರು ನಾ ಬರೋಕ್ಕೂ ಮುಂಚೆ ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಅಣ್ಣ, ನಮ್ಮ ತಂಗಿ ಯಜಮಾನ್ರು ಮುಂಡ್ರಿಗೆ ಹೋಗಿದ್ರಿ ಶಾಪಿಂಗಿಗೆ. ಈಗ ಹಬ್ಬಕ್ಕೆ ಕರ್ಸಾಲ ಎಲ್ಲ ಬನ್ನಿ ಹೆಣ್ಮಕ್ಳೆಲ್ಲ, ಅವ್ರಿಗೆ ಬಟ್ಟೆ ತರಕ. ನೋಡ್ರಿ, ಜೋರೈತಿ ಶಾಪಿಂಗು ನಮ್ಮೂರ್ ಜಾತ್ರೆಗೆ.
ಹ್ಞೂ
ಚಂದ ತಂದಿರಲ್ಲ, ನಾವು ತರಲ್ಲ ಒಮ್ಮೆ.
ಹ್ಞೂ
ನಾವು ಎರಡು ಮೂರು ಕವರ್ ಇಟ್ಕೊಂಡ್ ಬಂದ್ಬಿಡ್ತೀವಿ.
ನಾವು ಗಾಡಿ ಡಿಕ್ಕಿ ಒಳಗೆ ಹಾಕೊಂಡ್ ಬಂದ್ಬಿಡ್ತೀವಿ ನಾವು.
ಯಾರು ಕೊಟ್ರ ಅವ್ರು ಹಾಕೊಂಡ್ ಬಂದೀವಿ ನಾವು.
ಅಲ್ಲಿ ನೀವು ಒಂದೇ ಕಡೆ ತೊಗೊಂಡ್ರೇನ?
ಹಾ, ಒಂದೇ ಕಡೆ.
ಹಾ, ಹಂಗಾದ್ರೆ ಕೊಡ್ತಾರ. ಇನ್ನೂ ಸಾಂದತಿ, ಇನ್ನೊಂದಿಷ್ಟು ಹೋಗಿದ್ ನೀವು ಭಾಳ ತೊಗೊಂಡ್ರಿ ಬಟ್ಟೆ.
ಒಂದ ಹೊಸದ್ ಅನ್ಕೊಂಡೆ ನಾನು.
ಅಲ್ಲ, ಇನ್ನೊಂದಿಷ್ಟು
ಏನು ನೀಲಮ್ 10,000 ರೂಪಾಯಿ ಇಟ್ಟು ಬಂದ್ರೆ, ಎಷ್ಟು 5,000 ರೂಪಾಯಿ ಇಟ್ಟು ಬಂದ್ರೆ ಅಂದಾಜು ಮೊತ್ತ?
ಎಷ್ಟು ಇಟ್ಟು ಬಂದ್ರಿ? ಎಷ್ಟು 5,000.
ಆಯ್ತಾ?
5,000 ರೂಪಾಯಿ, 5,000 ರೂಪಾಯಿ ಶಾಪಿಂಗ್ ರೀ.
ಹ್ಞೂ.
ಎಲ್ರಿಗೂ ಬಂದು ತೋರಿಸ್ತೀವಿ.
5,000 ರೂಪಾಯಿ ಅಂದ್ರೆ ಸಾಮಾನ್ಯ ಅಲ್ಲಿ ನಿಮ್ಮ ಯಾರು ದುಡ್ಯಾರ ಯಾರು ಅದಾರ ಈಗ?
ಹ್ಞೂ, ಮತ್ತೆ ಒಂದೊಂದು ರೂಪಾಯಿನೂ ಅಗಳು ಹಾಕಿಗಳ ಕೂಡಿಟ್ಟು
ನಿಮ್ಮ ಅಪ್ಪನ ರಿಟೈರ್ಮೆಂಟ್, ನಿಮ್ಮ ತಮ್ಮಂದು ಅಷ್ಟು ಕಷ್ಟ.
ಮತ್ತೆ
ಹ್ಞೂ.
ತಮ್ಮ ಎಲ್ಲ.
ಇಷ್ಟು ಮಾಡೋದ ದೊಡ್ಡದು. ಮತ್ತೆ ಅದು ಯಪ್ಪ ಬರ್ರಿ, ಯಾರ ಸೀರೆ ತೋರಿಸ್ತೀನಿ ಯಾರ್ಯಾರಿಗೆ ಏನೇನು ತಂದ.
ಮುಂದೆ ಏನೋ.
ನಮ್ಮ ದರ್ಶ ಅಂತೆ ಸಾಕಾ?
ಎಲ್ಲ ಸೇಮ್ ಸೇಮ್.
ಹೌದಾ?
ಜಗಳ ಮಾಡಬಾರ್ದಂತ.
ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಕೊಟ್ಟು ಬಂದಿದ್ದೆ ಡಿಸೈನ್.
ಇಲ್ಲ, ನಾಲ್ಕು ಮಂದಿ ಸೇಮ್, ಇಬ್ರು ಸೇಮ್ ಸೇಮ್.
ಹೌದು.
ನನ್ನ ಮಗ.
ಎದ್ದನು.
ಈ ಒಂದೊಂದು ಸಣ್ಣ ಸಣ್ಣ ಹುಡ್ರಿ ಇದು.
ಕೂತ್ಕೊಂಡ್ಬಿಡ್ರಿ ನೀವು. ದೊಡ್ಡಕ್ಕನ ಮಗನ ಮಕ್ಕೊಂಡಿದ್ರೆ, ನಮ್ಮ ತಂಗಿ ಮಗನ ಮಕ್ಕೊಂಡಿದ್ರೆ, ಇಬ್ರು ಎದ್ರವರು.
ಇವ್ರ ಮಕ್ಳು ಅದೇ ಪದಕ್ ಪದಕ್ ಓಡವ.
ನಡೆಯುವ.
ದೊಡ್ಡರಾಗತ್ತಾನ. ಹ್ಞೂ.
ಅಷ್ಟಾಯ್ತು ಮಕ್ಕಳು.
ಏನದು ಚಾ ಕುಡಾಗೈತಿ? ಭಾಳ ತುಳಿತಿ.
ಈಗ ನೋಡ್ರಿ, ಇಲ್ಲಿ ಹೋಳ್ಗಿಗೆ ಹಿಟ್ಟು ನಾದಾಗತ್ತಾಳ ಅಮ್ಮವ್ವ. ಅಲ್ಲಿ ಎಲ್ರಿಗೆ ಕಾಳು ಹಾಕಕ್ಕ ಒಲೆ ಹಚ್ಚಕತ್ತಾಳ ಅಮ್ಮಕ್ಕ. ಇವರಲ್ಲಿ ಕುತ್ಕೊಂಡು ಹೋಗ ಕುತ್ಕೊಂಡಾರ. ನಾನು ಮಲ್ಕೊಂಡಿದ್ದೆ, ಎದ್ದು ಕುಂತಾನೆ ಈಗಲೇ.
ಲೇ ಪ್ರೀತು, ನೀವು ಹೊರಟರೆಲ್ಲ ಭಾಳ ಸ್ಟೈಲ್ ಬಿಡಾಕತ್ತೀರಿ ಬಿಡ್ಲಿ. ಹಾ.
ನೋಡು ಸ್ಟೈಲ್ ನೋಡು.
ಕೊಳ್ಳ ನೋಡು, ಕಿವ್ಯಾಗ ನೋಡು, ಹೇರ್ ಸ್ಟೈಲ್ ನೋಡು.
ಹಣಿ ಮೇಲೆ ನೋಡು, ಹಣಿ ಮೇಲೆ ನೋಡೋದು, ಹೇರ್ ಸ್ಟೈಲ್ ನೋಡೋದು.
ಆ ದರ್ಶನ ಚೆನ್ನಾಗ ಹಣಿ ಮೇಲೆ.
ಹಾಂ, ಅವ ರೆಡಿ ಮಾಡತ್ತಾನ.
ಹಾ.
ಹ್ಞೂ.
ಈಗ ಇಷ್ಟು ಸ್ಟೈಲ್ ಮಾಡ್ತೀರಿ? ಹಾ, ನಿಮ್ಮ ಅಣ್ಣ ರಂಗ ನೀನು.
ಹುಡುಗ್ಯಾರ ಬೀಳ್ತಾರಪ್ಪಾಜಿ ಹಂಗಾದ್ರ.
ಇಲ್ಲ, ಅದನ್ನ ನಾನು ಎಡೆ ಹಾಕಿನಿ ಬರುವಾಗ. ಅವ ಏನ್ ಹಾಕಿಸ್ಕೊಳಂಗಿಲ್ಲ. ಅವ ಹಿರೇ ಬೇತ ಹಚ್ಚಾನ ಕುಂಕುಮನ.
ಹಿರೇಬೇತ.
ಅದೇನ
ಆ ದರ್ಶನ್ ಬಾರಿ ಸ್ಟೈಲ್ ಮಾಡತ್ತ ಅಂದಾಗ ವಯಸ್ಸಿಗೆ ಬಂದಾನ.
ಇನ್ನು ಸಣ್ಣದೇ ಅದು, ಇನ್ನು 10th ಮುಗಿಬೇಕಾ ಮಾಡಕ್ಕ? ಇನ್ನು ಸಣ್ಣದು ಈಗ ಏಡ್ತದ.
ನಾವೆಲ್ಲ ಹತ್ತತ್ತು ಬಟನ್ ತಲಿ ಮಾಡ್ತಿದ್ವಿ.
ಹ್ಞೂ, ಈಗೆಲ್ಲ ಫಾಸ್ಟ್.
ಈಗಿನ ಎಲ್ಲ ಫಾಸ್ಟ್ ಜನ್ರೇಷನ್. ಇವನಿಸ್ದೆ ಮಗ ಮಾಡಿ ಫುಲ್ ಚಪ್ರಿ ಮಾಡ್ತಾನ.
ಇಲ್ಲಿ ನಮ್ಮ ಅಮ್ಮನ ಗಂಡು ಮೊಮ್ಮಕ್ಕಳು ನೋಡ್ರಿ ಇವ್ರು. ಅರ್ಥ ಇಲ್ಲ ಅಂದ್ರೆ ಇನ್ನೊಮ್ಮೆ ಹೇಳ್ತೀನಿ. ಪ್ರೀತು ಅವು ಇಬ್ರು ಇನ್ನೂ ದೊಡ್ಡ ಹುಡ್ರಿದ್ವು ಅಲ್ರಿ, ದರ್ಶನ್ ರವಿ ನಮ್ಮ ಅಮ್ಮನ ಗಂಡು ಮೊಮ್ಮಕ್ಕಳು, ನಾವೆಲ್ಲ ಹೆಣ್ಣು ಮೊಮ್ಮಕ್ಕಳು.
ಮರಿ
ಮದಿ ಮೊಮ್ಮಕ್ಕಳು ಇವರು.
ನಿಮ್ಮ ಮನ್ಯಾಗ ಎಷ್ಟು? ಮೂರು ತಲೆ ನಾಲ್ಕು ತಲೆ ಕೊಡೋಣ. ಒಂದು ಎರಡು ಮೂರು ನಾಲ್ಕು ತಲೆ.
ನಾಲ್ಕು ತಲೆ ಐತಿ. ಒಂದು ತಲೆ ನಮ್ಮ ಎರಡು, ನಾವುಗಳು ಮೂರು, ಇವ್ರುಗಳು ನಾಲ್ಕು.
ಹ್ಞೂ.
ನಾಲ್ಕು ತಲೆ ಐತಿ. ಒಂದು ಫೋಟೋ ತಕೊಂಬಿಡಣ್ರಿ.
ಹ್ಞೂ.
ಲೋ.
ಬಂದ ಏನಪ್ಪ ಇದು ಚಂದೈತಿ ಹಾರ. ದುರ್ಗಮ್ಮಂದು.
ಜಾಸ್ತಿ ಆದಾಗ ಕೊಟ್ಟು ಕಳ್ಸ್ಯಾರ ಅಲ್ಲಿ.
ದುರ್ಗಮ್ಮ ಗುಡಿಗೆ ಬಂದಿದ್ದು.
ಹಂಗ ದೊಡ್ಡ ಮನೆ ನಿಲ್ಲಲ್ಲ ಅವು. ಹೊಕ್ಕರ ಅವ್ರು ತಿರ್ಗಾಕ.
ಏನು ಮಾಡತ್ತೀರಿ?
ನಾವೀಗ ಮಿರ್ಚಿ ಮಾಡ್ತೇವೆ.
ಮಿರ್ಚಿ ಮಿರ್ಚಿ ಇಷ್ಟೊತ್ತು ರಾತ್ರಿನಾಗ?
ರೇಣಕ್ಕ
ಅನ್ನ ಸಾರು ಜೊತೆಗೆ ಇರಲಿ ಅಂತೇಳಿ ಸ್ಪೆಷಲ್.
ಸೈಡ್ ಸ್ನ್ಯಾಕ್ಸ್.
ಮಾಡ್ಬೇಕ ಬೇಡ ಮಾಮ, ಏನ್ ಬೆಳಗ್ಗೆ ಮಾಡ್ಬೇಕ?
ಮಿರ್ಚಿ ಸುಬ್ರ ಎಲ್ಲ ಜಾಸ್ತಿ ಯಾಕೆ ಮಾಡ್ತೀರಿ?
ಈಗ ಕೇಳೇ ಬೇಡ ನಂಗೆ ಕೇಳತ್ತವಣ.
ಇದು ಸುಮ್ಮ ಓದಿದ್ದು ಈಗೆಲ್ಲ ಲೇಟ್ ಆಗೈತೆ. ಯಾಕೆ ಅದು ಪ್ಲಾಸ್ಟಿಕ್ ಸುಟ್ಟಿತ್ವಿ? ಸುಡಂಗಿಲ್ಲ.
ಇಲ್ಲ, ಇದಕ್ಕೆ ಹಾಕಿರ್ತಾರ, ಪ್ಲಾಸ್ಟಿಕ್ ಏನು ಹಾಕಿರಲ್ಲ.
ಹೌದಾ? ಕಾಸಿ ಸೋಸಿ.
ತಡಿ, ಸ್ವಲ್ಪ ತಡಿ, ನೋಡು ಇದು ಮಾಡ.
ಶೇಂಗಾ ಹೋಳಿಗೆಗೆ ಸ್ವಲ್ಪ ಬೆಲ್ಲ ಕರಗಿಸಿ ಹಾಕ್ತಾರೆ ಅವರು. ನಾವು ಹಂಗ ಬೆಲ್ಲದ ಮಿಕ್ಸಿ ಮಾಡಿ ಇಟ್ಟು ಮಾಡ್ಬಿಡ್ತೀವಿ.
ಹ್ಞೂ.
ನಮ್ಮವ್ವ ಹಿಂಗೆ ಮಾಡ್ತಾಳ, ಸ್ವಲ್ಪ ಬಿಸಿ ಕರಗಿಸ್ತಾರ ಬೆಲ್ಲ.
ನಿಮ್ಮದು 2020ರಾಗಿನ ಪದ್ಧತಿ,
ಅವ್ರದ್ದು ಹಳೆ ಪದ್ಧತಿ.
ಅವ್ರದ್ದು 2000 ಪದ್ಧತಿ.
ಅಲ್ಲಿ ನಾವು ಸಣ್ಣರಿದ್ದ ನೋಡ್ಕೊಂತ ಬಂದಿದ್ದು ಹಿಂಗ ಬಿಡು. ನಮ್ಮ ಯಾವಾಗ ಹಿಂಗ ಮಾಡ್ಯಾರ.
ಹಾಂ.
ನೀನ್ ಹಿಂಗ ಮಾಡ್ತಿ, ಇದೆಲ್ಲ ಇವರೆಲ್ಲ ಹಿಂಗ ಮಾಡ್ತಾರೆ.
ನೋಡು, ಹಣ ಹಿಡ್ದು ಇದಕ್ಕೆ ಹಾಕ್ತಾರೆ ಅವರು.
ನಾನು
ನೀವು ಬಿಸಿನೀರು ತೊಗೊಂಡು ಹಾಕ್ತೀರಿ.
ಹಂಗ ನಮ್ಮ ಮಿಕ್ಸಿ ಅಲ್ಲಿದ್ನ ಅರ್ಧ ತುಂಬ ಮಾಡ್ಬಿಡ್ತೀವಿ, ಕಲ್ಸಲ್ಲ ನಾನು.
ಹ್ಞೂ.
ಎಲ್ಲಾರು ಮಿಕ್ಸ್ ಮಾಡಿಬಿಡೋದು ಕೈಗೆ ಕೈ ನಿಮ್ಮಂತ
ಅಡುಗೆ ಜೋರು ನಡೆದಿರಿ, ಅಲ್ಲಿ ಆಡೋರು ಆಡಾಕತ್ತಾರ.
ಅಲ್ಲಿ ಅನ್ನ ಸಾರಿಗೆ ಇಟ್ಟ ಆ ಕಡೆ ಒಂದ್ ಕಡೆ ಅನ್ನ, ಒಂದ್ ಕಡೆ ಸಾರು ಗಿಡ ಆತ.
ಹಾಂ.
ಅವ್ರ ಹಾಗಾಗಿ ಅನ್ನ ಸಾರು ಸೈಡ್ ತಿನ್ನಕ್ಕೆ ಒಂದೊಂದು ಬಜ್ಜಿ ಬರ್ತಾವಂತ ಮಾಡತ್ತೀವಿ ಅಷ್ಟ. ಅಲ್ಲಿ ಅನ್ನ ಸಾರು ಇಟ್ಟಾಡಲ್ಲಿ.
ಹ್ಞೂ.
ಹಂಗಾಗ್ಲಿ ಪದ್ಧತಿ ಅನ್ನ ತಿನ್ನೋದು ತಿನ್ನಕಲ್ಲ ಅಂದ್ರೆ ಅದಕ್ಕೆ ನೆನಪಾಗ್ತದೆ ತಿನ್ನೋದು.
ಯಾವಾಗ ಸಿಕ್ಕಿ ಕುಡ್ಯಾರಲ್ಲ, ಹಂಗಾಗಿ ಮಾಡೋದು. ಅಲ್ಲ, ಮಿರ್ಚಿ ಮಾಡಕತ್ತೆ ತಂದಿದ್ದಲ್ಲ ಅವು ಮಿರ್ಚಿಕಾಯಿ.
ಹ್ಞೂ, ಅದಕ್ಕೆ ತಂದಿದ್ದಕ್ಕ.
ಮಿರ್ಚಿ ಮಾಡಕ್ಕೆ ಯಾವ್ರಿಂದ ಬಂದವು ಮೆಣಸಿನ್ಕಾಯಿ?
ಅವು ಹೊಳಗುಂದಿ ಹೊಳಗುಂದಿಂದ ಬಂದಿದ್ದವು.
ಎಲ್ಲಿಂದ ತರ್ಸಿರಿ?
ಮಿರ್ಚಿ.
ಸರ್,
ತೆಗಿ.
ನಿಮ್ಮ ಹೊಲ ಏನ್ ಜೊತೆ ನಿಮ್ಮ ಊರ ಕಡೆದವ?
ನಮ್ಮೂರ್ ಕಡೆಲು.
ಕಡೆಯಲ್ಲ ಅವ್ರು ಹೊಲ್ದಾಗ
ನಿಮ್ಮ ಊರ ಕಡೆ ಮೆಣಸಿನ್ಕಾಯಿ, ಹೊಳಗುಂದಿ ಕಡೆ ಅದು.
ಒಳಗೆ ಬಿಸಿಲು ಯಾರು
ಹ್ಞೂ, ಚಲೋ ಅಲ್ಲ ಮೆಣಸಿನ್ಕಾಯಿ?
ಸ್ವಲ್ಪ ಚಲೋ ಅದಾವ. ಉದ್ದುದ ನೋಡಿ ತಕೋಬೇಕು ಇವೆಲ್ಲ.
ತೆಗಿ, ಉದ್ದದ ನೋಡಿ ಕಲಿಸ್ತೇನೆ ಅಂತ.
ಅದ ಜೋರ ಮಾತಾಡ.
ಉದ್ದುದ ನೋಡಿ ತಕೋಬೇಕ್ರಿ. ನಮ್ಮ ಮನೆಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ತಾರೆ, ಯಾಕಂದ್ರೆ ಗದ್ದಲ ಭಾಳ ಐತಿ, ಹುಡ್ರು ಭಾಳ ಅದಾವು, ಅವ್ರದ್ದು ಗಲಾಟೆ ಇರುತ್ತೆ.
ಸಹಜ ಅದು, ಕೂಡುವ ಮಂದಿ ಇದ್ದಾಗ ಸಹಜ ಅದು. ಗಲಾಟೆ ಇಟ್ಕೊಂಡು ನಡೆಯಂಗಿಲ್ಲ, ಎಲ್ಲ ಕೆಲಸ ಆಗ್ತಿರ್ಬೇಕು. ಹಂಗಂತ ಶಾಂತ ಕೂತ್ರೆ ಅಡುಗೆ ಯಾರು ಮಾಡ್ತಾರ? ಮಕ್ಳು ಯಾರು ಕರ್ಕೊಂತಾರ?
ಕರ್ಕಣಂತ ಮಕ್ಕಳು ನೀನು ಈಗ ದೊಡ್ಡ
ಹ್ಞೂ. ನಮ್ಮ ಕೃಷ್ಣ ಪಾಪನ ಸಣ್ಣ ಅಂದ್ರೆ ಈಗ.
ಅದು ಇರಲ್ಲ ಇಲ್ಲಿ ಅದ.
ಇಲ್ಲ, ನಾನು ಅಂತಲ್ಲೇ ಫಸ್ಟ್ ಟೈಮ್ ಕೇಳಿದ ಅವ್ನ ಬ್ಯಾಗ್ ನಾನು.
ಏನಂದ?
ತನ್ನ ಗಾಡಿ ಕೇಳಿದ್ನ, ಒಂದು ಎಕ್ಸ್ಟ್ರಾ ಗಾಡಿ ಇತ್ತ ಅಲ್ಲೇ ತೊಗೊಂಡೋಗದ ನಂದು ಅಂತ ಸೀಟ್ ಮಾಡೋರು ಅಪ್ಪನ ಗಾಡಿ ತೊಗೊಂಡಕ. ಅವನು ದೊಡ್ಡ ಹಾಕತ್ತಾನ ಈಗ.
ದೊಡ್ಡ ಆಗೈತೆ.
1.5 ವರ್ಷ ಆದ ಜೊತೆ ಕೃಷ್ಣ ಅನ್ನ. ಹ್ಞೂ, ತಡನೇ ಇಲ್ಲ ಬಿಡ್ತು ಮಕ್ಳು ದೊಡ್ಡದಾಗ ಈಗ.
ಅವ್ರು ದೊಡ್ಡ್ರಾದ ನಾವು ದೊಡ್ಡ್ರ.
ಸೀರೆ ಮಾಡಿದ ವಿಡಿಯೋ ಮನ್ಮೇಲೆ ನನಗೆ ಆತ ಬುತ್ತಿ ಗಿತ್ತಿ ಎಲ್ಲ ಒಯ್ದಿದ್ದೆ ಅಲ್ಲ. ಅಲ್ಲಿ ಆತ ಹೊರಗೆ ಬಂದು ವಿಡಿಯೋ ತಗೋತ ಆತ ಆತ.
ಹಾಂ. ಹ್ಞೂ, ಚಲೋ ಮಾಡ್ರಿ ಕಾಯಕ ಮತ್ತು. ಹ್ಞೂ. ಕ್ರಿಶ್ ಇವನ ರೀ ಸಣ್ಣ ಈಗ. ಇವ್ನು ಎಲ್ಲರ ಕೈ ಬಿಟ್ಟು ಆಡದ, ಅವನೊಬ್ಬನ ಸ್ವಲ್ಪ ಕೈ ಹಿಡ್ದಂದ್ರಿ ಈಗ. ಏ ಪಪ್ಪಿ ಕೊಡ್ಬೇಡ ಅವಂಗ, ಮುಟ್ಟಿಸ್ಕೊಳಂಗಿಲ್ಲವ. ಎಷ್ಟೋ ಮೊಮ್ಮಕ್ಕ ಅವ್ರ ಮಾಮನ ಮುಂದೆ ಕೂತ್ಕೊಂಡು ಆಡಾಕ್ತಾರೆ. ನಮ್ಮ ತಮ್ಮ ಅಮ್ಮಾರು ಇಲ್ಲಿ ಕೂತಾರು.
ನೀ ನನ್ನ ಅಸಹ್ಯ ಮಾಡ್ತೀರಿ.
ಇಷ್ಟೋ ಒಂದು ಕೆಲಸ ಹಿಡಿದಾರ ನೀ. ಆ ಶಿಲ್ಪ ನಾನು ಏನ್ಗಾನೆ ಕೆಲಸ ಮಾಡಾಕ್ರಿ ಪಾಪ.
ಏನಾಯ್ತು? ತಗೊಂಬೋಗು.
ಎದಕ್ಕ?
ಯಾರಪ್ಪ ಏನೋ ಫೋನ್ ಹಚ್ತೀರ.
ಸ್ನೇಹಿತರೆ, ಈಗ ನೋಡ್ರಿ, ನಾವಲ್ಲಿ ಅಡುಗೆ ಮಾಡಾಕತ್ತಿದ್ವಿ. ಯಜಮಾನ್ರು ಗುಡಿ ಕಡೆ ಹೋಗ್ಬರೋಣ ಅಂತೇಳಿ ನಮ್ಮ ತಮ್ಮನ ಕರ್ಕೊಂಡು ಗುಡಿ ಕಡೆ ಬಂದರು.
ಕತ್ಲೈತ್ ಬಿಡಿ, ಅಷ್ಟು ಕಾಣಂಗಿಲ್ಲ.
ಇದ ನೋಡ್ರಿ ಹೊಸ ತೇರು, ಇದ ವರ್ಷ ಫಸ್ಟ್ನೇ ಸರಿ ಇದು ತೇರು ಎಳ್ಯಾಕತ್ತಿದ್ದು ದುರ್ಗಾದೇವಿದು.
ಹ್ಞೂ.
ಆ ದೇವಸ್ಥಾನ ಕಳಶಾರೋಹಣ ಆಗಿ 3 ವರ್ಷ ಆತ್ರಿ. ಒಂದನೇ ವರ್ಷ ವಿಡಿಯೋ ಮಾಡಿದ್ದೆ ನಾನು. ಆದರೆ ತೇರು ಆಗಿದ್ದು ಇದೇ ವರ್ಷ ತೇರು ಎಳಿತಾ ಇರೋದು. ಆ ದೇವಿದು ಅಲಂಕಾರ ಅಂತೂ ಏನು ಮಸ್ತ್ ಮಾಡ್ಯಾರ ನೋಡ್ರಿ. ನಂಗೆ ಗೊತ್ತಿರಲಿಲ್ಲ, ನಾನು ನೈಟ್ ಬರಲಿಲ್ಲ. ಇವರಷ್ಟೇ ಬಂದಿದ್ರು, ನಮ್ಮ ತಮ್ಮ ಯಜಮಾನ್ರು ಇಬ್ಬರೂ. ಸಖತ್ತಾಗಿ ಮಾಡ್ಯಾರ. ನಾವು ಇದನ್ನು ಬೆಳಿಗ್ಗೆ ನೋಡಿದ್ದು ನಾನು, ಈ ವಿಡಿಯೋದಾಗ ನೋಡಿಂದ ಗೊತ್ತಾಗಿದ್ದು ಇಷ್ಟು ಚೆಂದಾಗಿ ಅಲಂಕಾರ ಮಾಡ್ಯಾರ ದೇವಸ್ಥಾನಕ್ಕೆ ಅಂತೇಳಿ. ಭಾರಿ ಮಸ್ತ್ ಮಾಡಿದ್ರು.
ಹೇಳ.
ಹೋಗ್ಬಂದ್ರ ಗುಡಿಗೆ?
ಗುಡಿಗೆ ಹೋಗಿ ಬಂದೆ, ದರ್ಶನ ಆತ್ ದೇವಿದೆ. ಹ್ಞೂ, ನೋಡ್ಕೊಂಬಂದೆ. ಈಗ ಸ್ವಲ್ಪ ಕೆಲಸ ತೊಗೋಬೇಕು ವಾಪಸ್. ನೀನು ಮಾಡತ್ತಿ? ಬಜ್ಜಿ ಮಾಡಾಕತ್ತಿ?
ಮಿರ್ಚಿ.
ಹ್ಞೂ, ಹಂಗಾರೆ ಮಸ್ತಾಗಿರ್ತಾವ ನೀ ಮಾಡಾಕತ್ತಿ ಅಂದ್ರೆ. ಬೆಳ್ತನ ಕುಂದಿರ್ತೀನಿ ಇವತ್ತ.
ಬೆಳತನಕ ಮಾಡಷ್ಟು ಹಿಟ್ಟಿಲ್ಲ ಬಿಡ.
ಹೋಗಂದ. ಹ್ಞೂ
ಕಲ್ಸಿಲ್ಲ ಐತಿ ಹಿಟ್ಟು.
ಹ್ಞೂ
ಏಯ್,
ಹಾಂ ಹಾಂ ಹ್ಞೂನಪ್ಪ, ನಾ ಇವತ್ತು ನೋಡಾಕತ್ತೀನಿ ನೋಡು. ನೀ ಅಲ್ಲೇ ಮನೆ ನೋಡ್ಬಿಟ್ಟಿಯನ? ಹ್ಞೂ, ನೀ ನನಕಿನ್ನ ಮುಂದೆ ಬಿಟ್ಟಿಯನ? ಹಾಂ ಹ್ಞೂ.
ಉಪ್ಪು ಹಾಕಿನ ಅದಕ್ಕೆ.
ಯಾಕೆ ಇದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟ್ ಹಾಕಿಯಾ?
ಸಾರಿಗೆ
ಆಯ್ತಾ?
ಹ್ಞೂ.
ಎಲ್ಲ ಹಾಕಿಯಲ್ಲ?
ನೋಡಕ್ ಬರುತ್ತೆ ಆಮೇಲೆ.
ಒಂದು ತಿಂದು ನೋಡಿ ಮೇಲೆ ಗೊತ್ತಾಗತ್ತೆ. ಮೆಣಸಿನ್ಕಾಯಿ ತುಂಬಿರ ಏನಿಲ್ಲ.
ಇಲ್ಲ, ಜೀರಿಗೆ ಅದು ತುಂಬಬೇಕಿತ್ತು, ತುಂಬಿಲ್ಲ ನಾವು. ಪ್ಲೇನ್ ಮಾಡಾಕತ್ತೀವಿ.
ತಡ್ಕಂತಿಲ್ಲ. ಜೀರಿಗೆ ತುಂಬ ಟೈಮ್.
ಟೈಮ್ 9:30 ಆತ್ರಿ. ಆಲ್ರೆಡಿ ಅಲ್ಲಿ ದೇವಸ್ಥಾನದಾಗ ಊಟ ಐತೆ. ನಾವು ಹಂಗಾರಿ ಇವ್ರ ಕೆಲಸ.
ಯಾಕಿಲ್ಲ, ಇದ್ರ ಜನ್ಸಟ್ ಯಾರು ತೊಗೊಂಡ್ರಿ? ಕೊಡಪ್ಪ.
ಲಕ್ಷ್ಮಿ, ನೀ ಎರಡೆರಡು ಮಾಡ್ರಿ ಬೆಳತನ ಹಾಕವ್, ನಾಲ್ಕು ನಾಲ್ಕು ಎಂಟು ಎಂಟು ಬಿಡು.
ಮತ್ತೆ ಸಣ್ಣ ಪುಟ್ಟಿ ಇಟ್ಕೊಂಡಿವಿ ನಾವು, ದೊಡ್ಡದಾಗಿದ್ರೆ ನಾಲ್ಕು ನಾಲ್ಕು ಹಾಕ್ಬೋದಿತ್ತು.
ಹ್ಞೂ, ಜಾಗ ಐತಲ್ಲ,
ಆಯ್ತು.
ಬರ್ಲ, ನಾವು ಬರ್ತೇನೆ, ಕೆಲಸ ಐತಿ.
ಹೋರ್ ನೀವು ಹೋರ್. ನೋಡ್ರಿ, ಮಿರ್ಚಿ ಮಸ್ತ್ ಬರತ್ತವು. ಈ ಥರ ಹೋಲ್ ಹೋಲ್ ಬಂದ್ರೆ ಪರ್ಫೆಕ್ಟ್ ಮಿರ್ಚಿ ಬಂದವಂತ ಅರ್ಥ. ಎಲ್ಲವೂ ಚಲೋ ಆಗ್ಯಾವ ನೋಡಿ. ಹಿಟ್ಟು ನೆನೆಬೇಕು ಇನ್ನೇನು, ಹಿಟ್ಟು ನೆಂದಷ್ಟು ಮಿರ್ಚಿ ಬಾರಿ ಬರ್ತಾವೆ. ಒಂದು ಸೈಡ್ ಈ ಥರ ಮೆಣ್ಸಿನ್ಕಾಯಿ ಕಾಣ್ತಿರ್ಬೇಕು, ಅದು ಅಂದಾಗ ಪರ್ಫೆಕ್ಟ್ ಮಿರ್ಚಿ ಆಗುತ್ತೆ. ತುಂಬ ಹೊರಗೆ ಬಿದ್ದೈತೆ.
ಇಡಿ ಮನು.
ಹಾಂ, ಬೇಕು. ಹೆಂಗಾಗ್ಯಾವ? ಅದನ್ನ ತಿಂದಿಲ್ಲ, ತಿಂದು ಹೇಳ್ತಾನೆ ಹೆಂಗಾಗ್ಯಾವು?
ಬಾ ಇಡಿ.
10 ಆಯ್ತಾ ಟೈಮ್? 9:30 ಆಯ್ತು. ನಾವು ಇನ್ನು ಮಿರ್ಚಿ ಬಿಡೋದ್ರಾಗದೇವಿ. ಊಟ ಮಾಡಿ ಮಕ್ಕೊಂಡು ಬೆಳಿಗ್ಗೆ ಬೇಗ ಎದ್ದು ಹಬ್ಬದ ಜಾಳಿಗೆ ಹಾಕಿ ಗಾಳಿ ನಿಂತು ಸಿರಿ ಸುತ್ತರ್ಕೋಬೇಕನ.
ದಾಳಿಗೆ ಹಾಕಿ.
ಯಾರ್ಯಾರು ಹರ್ಕತ್ತಾರೆ ಸಿರಿನ?
ಎಲ್ಲರೂ.
ಎಲ್ಲರೂ ಸುತ್ತರ್ಕತ್ತೀರಿ. All the best.
ಹ್ಞೂ.
ಭಾಳ ತರಗ ನಿಲ್ಲಿ ಮೈ ಮೇಲೆ ಕೆಲಸ ಮಾಡಿದ್ರು.
ಚಲೋ ಆಗತ್ತೇವ ಇಲ್ಲ ಯಾಕವು? ಆಯ್ತಾ? ಚೂರು ಕೆಂಪಾಗ ಬೇಡ ಬೇಡ ಏನು ಚೂರ.
ಅದು ಆಮೇಲೆ ಬರ್ಬ ನೋಡ್ಬಾ.
ಏನು ಹಾಕ್ತೀನಿ.
ಹೇಳಲ್ಲ ಇಲ್ಲಪ್ಪ, ನೋಡು ಸಾಂಬಾರು ಇದು
ನಮ್ಮ ಮನೆಗೆ ಏನು ಅಭ್ಯಾಸ ಐತವ ಎಲ್ಲ ಹೋಗಿ ಹಿಂಗೆ ಕುಂತು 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 ಅಲ್ಲೇ.
ನಂದು ಬಜ್ಜಿ ಇಷ್ಟ ಅದು.
ಇಷ್ಟ ಅದು.
ಇಡಿ ಇಡ್ಲೇಪ್ಪ, ಇಡು.
Thanks ಯಪ್ಪ, ಹೋಗು ನಡಿ.
ಬಿಡು ಅಷ್ಟೇ.
ಬಜ್ಜಿ ಇಷ್ಟ ಆದಂತ ನೋಡ್ರಿ.
ನಾ ಮಾಮ ಫೋನ್.
ಇವಾಗ ಮೊನ್ನೆ ಮುಂಬೈಗೆ ಹೋಗಿದ್ವಲ್ಲ, ಅಲ್ಲಿ ವಡಾಪಾವ್ ತಿಂದ್ವಿ. ಮಸ್ತ್ ಇರ್ತೈತ್ಲೆ ಅಲ್ಲಿ, ಫೇಮಸ್ ಅದು ವಡಾಪಾವ್ ಮುಂಬೈ ಒಳಗೆ. ಮಸ್ತ್ ಇದು ಅದು ಲಾಸ್ಟ್
ತಿಂದು.
ಭಾಳ ರೌಡಿಸಮ್ ಏರಿಯಾ ಅಂತಾರಲ್ಲ ಅದಕ್ಕೆ.
ಮೂಮೆಂಟ್. ಅಯ್ಯ, ಭಾಳ ಇದೈತೆ. ಹಾಂ, ಬಾ ಮುಂದುವರ್ ಸಿಟಿ ರೌಡಿಸಮ್ ಅನ್ನೋಕೆ ಮತ್ತೆ ಇದು ಸಹಜ. ಆದ್ರೆ ಅಲ್ಲಿ ವಾಣಿಜ್ಯ ನಗರಿ ಅದು, ಬಿಸ್ನೆಸ್ ಜಾಸ್ತಿ ಅಡ್ಡಾಡ್ತಾರ.
ಹ್ಞೂ.
ನಮ್ಮ ಅಪ್ಪಗೆ ಬಟ್ಟೆ ಅದೆಲ್ಲ ಬೇಕಾಗಿತ್ತು ರೀ. ಯಾಕಂದ್ರೆ ಅವ್ರು ಇವತ್ತು ಮನೆಗೆ ಬರಲ್ಲ, ನಾಳೆ ಎಲ್ಲ ತೇರು ಹಬ್ಬ ಎಲ್ಲ, ಹಾಗಾಗಿ ಬಟ್ಟೆ ತೊಗೊಂಬಾ ಅಂತ ಫೋನ್ ಹಚ್ಚಿದ್ರು. ಕೊಡೋಕಂತ ಹೋಗಿ ವಾಪಸ್ ಮನೆಗೆ ಬಂದು ಮತ್ತೆ ಇನ್ನೊಂದು ಕೆಲಸ ಐತೆ ಅಂತೇಳಿ ಬಂದರು. ಫಸ್ಟ್ನೇ ಸರಿ ಗುಡಿ ನೋಡೋಕೆ ಬಂದಿದ್ರು ಅವರು. ಎರಡನೇ ಸರಿ ಬಟ್ಟೆ ಕೊಡೋಕಂತೇಳಿ ವಾಪಸ್ ಗುಡಿಗೆ ಬಂದರು ನನ್ನ ತಮ್ಮನ ಜೊತೆಗೇನ. ಎಷ್ಟು ಮಸ್ತಾಗಿ ಅಲಂಕಾರ ಮಾಡ್ಯಾರ ಅಂದ್ಕೊಂಡಿದ್ದೆ ಅಲ್ಲ, ಎಷ್ಟು ಗ್ರ್ಯಾಂಡಾಗಿ ಅಲಂಕಾರ ಮಾಡ್ಯಾರ ಅಂತೇಳಿ. ಆ ದೇವಸ್ಥಾನ ಕೂಡ ಹೊಸಾದ್ರಿ, ಭಾರಿ ಚಂದ ಐತಿ. ಈ ದೇವಿಗೆ ಭಾಳ ಅಂದ್ರೆ ಭಾಳ ಜನ ಭಕ್ತರದಾರ. ಅಲ್ಲಿಯವ್ರು ಅಷ್ಟೇ ಅಲ್ಲ, ಅದು ಸುತ್ತ ಹಳ್ಳಿಗೆ ಅಷ್ಟೇ ಅಲ್ದೇ ಈಗ ನಾವು ನಮ್ಮೂರು ಬಾಗಲಕೋಟೆಯಿಂದ ಸತಿ ಬರ್ತಾರಂತ್ರಿ ಅಲ್ರಿ ಅಲ್ಲಿ ಆ ಊರು ಈ ಊರಿಗೆ ಭಕ್ತರು ಈ ದೇವಿ ಹತ್ರ. ಯಾಕಂದ್ರೆ ನಮ್ಮ ಅಪ್ಪನೆಲ್ಲ ಪೂಜಾರಿ ಹೇಳ್ತಾರೆ, ಬಾಗಲಕೋಟೆಯಿಂದ ಬರ್ತಾರೆ ಬಿಜಾಪುರಿಂದ ಬರ್ತಾರೆ, ಸುಮಾರು ದೂರ ದೂರ ಊರಿಂದ ಎಲ್ಲ ಬರ್ತಾರೆ ಭಕ್ತರು. ಅದು ಗಾಡಿ ಮಾಡ್ಕೊಂಡು ಗಾಡಿ ಮಾಡ್ಕೊಂಡು ಬರ್ತಾರಂತ್ರಿ. ಅಷ್ಟು ನಡಿತೈತೆ ಆ ತಾಯಿದು.
ಸ್ವಲ್ಪ ಜೋರ ಐತೆ ಅಡಿಗೆ ಇದೆ. ಹಾಂ, ಜೋರ ಐತಿ. ನಿದ್ದೆ ಬಂದಿಲ್ಲ ಏನತನ?
ಅಲ್ಲಿ ಅಡಿಕೆ ಅದ ತೊಗೊಂಬೋರು ಹೋಗು.
ಎಲ್ಲಿ ಅಡಿಕೆ?
ಬೇಡ ಬೇಗತ್.
ಫೋಟೋ ಮಾತಾಡ್ತೀನಿ ಅಲ್ಲಿ ಬೇ.
ನೋಡ್ರಿ ಶಾಪಿಂಗು ನೋಡೋಣ, ಸೀರೆ ತೊಗೊಂಡಾರ ಎಲ್ರಿಗೂ.
ಹ್ಞೂ.
ಅಕ್ಕ ತಂಗಿ ಹೋಗಿ ತೊಗೊಂಬಂದಾರ. ಮುಂಡ್ರಿಗೆನ ಹೋಗಿದ್ ನೀವು? ಸಂಜೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಾರ. ಒಟ್ಟು ಎರಡು ಥರ ತೊಗೊಂಬಂದಾರೆ ಅವರು. ನಾಲ್ಕು ಸೀರೆ ಒಂಥರ, ಎರಡು ಸೀರೆ ಒಂಥರ ತೊಗೊಂಬಂದಾರ. ಇದ್ರದ್ದು ಕ್ಯಾಟ್ಲಾಗ್ ಅದ, ತೋರಿಸ್ಬಿಡ್ತೀನಿ ನಾನು ಈ ಸೀರೆ.
ಈಗ ಆಗ್ಬೇಕಾ ನಿಂಗೆ? ಹ್ಞೂ.
ಹಿಂಗೆ
ಯಾವ ಹೊಲ್ಸ್ಕೋಬೇಕು? ರಾತ್ರಿ ಕೂತ್ಕೊಂಡು ಹೊಲಿದೀನಿ ಈಗ ಅಲ್ಲೇ ಇದ್ದು.
ಇದೆ.
ಅದು ಇದು ಈ ಥರ ಸೀರೆ ಇದೆ ಇದ್ರದ.
ಹ್ಞೂ.
ಇದು ಶೈನ ಏನಂತ ಕೊಟ್ರಿ? ಹೆಸರು ಏನು ಹೇಳಿದ್ರು ಅಕ್ಕ?
ನಾವು ಕೇಳಿಲ್ಲ, ಅವ್ರು ಹೇಳಿಲ್ಲ.
ಒಟ್ಟು ಎಷ್ಟು ಆದ್ರೂ ತೊಗೊಂಬಂದ್ಬಿಟ್ರ ಅವ್ರು.
ಕನಿ ಚಂದ
ಏ ಅಲ್ಲ, ಟ್ರೆಂಡ್ ಅದಾವ ಅಂತಂದ್ರೆ ಟ್ರೆಂಡ್ ಇದ್ದು ಕೊಡ್ರಿ ಅಂತಂದ್ರೆ.
ನೋಪ, ನಮ್ಮ ಹಳೆ ಅಂತ ಸೇವಾರಿ ಹಳೆಯ ಗೋದ ಅಕ್ಕ ಹಾಕೋದು ಮಾಗೋದು, ಮತ್ತೆ ಅಲ್ಲಿ ಗುಡಿಗೆ ಹೋಗ್ಬಾರ್ದು. ಫುಲ್ ಬಿಜಿ ಹುಡುಗ್ರಿ. ಇದೊಂದು ಹಳೆ ಐತಿ ಎಲ್ಲಾರು ನಡವ.
ನಮ್ಮ ಒಂದು ಆಡ್ದಾನ ಏನು ಮಾಡ್ಬೇಕು ಕಳೆಯನ್ನ ಇಟ್ರು ಸ್ವಸ್ಥರ ನಡ್ದಾರ.
ಈ ಸೀರೆ ಯಾರ್ಯಾರು ಏನೇನು ತೊಗೊಂತಾರ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮವ್ವ ಹೋಲ್ಸೇಲ್ ಆಗಿ ತಮ್ಮ ಅಂತ ಚಾ ತೊಗೊಂಬಂದಾಳ ಇಸ್ರಿಗೆ ಒಂದೊಂದು.
ಅದು ಅವಸರ ಲೇಟಾಗಿ ಹಬ್ಬ ನಾಳೆ ಅಂದ್ರೆ ಇವತ್ತ.
ಎಲ್ಲ ಎದೆ ಮೇಲೆ ಆಗೈತೆ ಅವ್ರಿಗೆ.
ಭಾಳ ಚಂದ ಇತ್ತು ಅಂತ ಹುಡುಗರು.
ಬರೋದ ಇವತ್ತು ಬಂದ್ವಿ.
ಹಂಗಾಗಿ ಆಮೇಲೆ ಮೇನಾಗ ಎಲ್ಲರೂ ಬಂದಿದ್ದ ಇವತ್ತು ರೀ, ಯಾರು ಅಡ್ವಾನ್ಸ್ ಬಂದಿಲ್ಲ. ನಮ್ಮ ರೇಣುಕಾ ಬೇಕೆ ಬಂದಿದ್ಲ ಮುಂಚಿತಾಗ, ಎಲ್ಲರೂ ಇವತ್ತ ಬಂದಾರ ಅವರು.
ಅಂದ್ರೆ ಎಲ್ಲ ಬಿಜಿ ಅಲ್ರಿ ಇವರು, ಎಲ್ಲ ನೌಕರಿ ಮಂದಿ ಬಿಜಿ, ಎಲ್ಲರಿಗಿಂತ ಬಿಜಿ. ನಾವು ಲೇಟಾಗಿ ಬಂದೀವಿ.
ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ, ಸೆಂಟ್ರಲ್ ಗೌರ್ಮೆಂಟ್.
ನಿನಗೆ ಹಳೆ ಹಿಂಗೆ ಇವಂಗೆ ತಂದೆ ಯಾಕೆ ಮಗ್ಗ?
ಏನು ತಗೊಂಡನಪ್ಪ ಆತನ ಇಷ್ಟ ಅದು. ನಾ ಏನು ತಂದಿಲ್ಲ ಬಿಡು ನಿಮ್ಗೆ.
ಹ್ಞೂ.
ಏನೋ ಕೊಡ್ಸಲ್ಲ ಆಕಿ.
ನೀ ಸಣ್ಣವಲ್ಲಿ ನೀ ತಗೋಬೇಕು.
ಏನು ಕೊಡ್ಸಲ್ಲ.
ನೀ ತಗೋಬೇಕಲ್ಲ ಸಣ್ಣವ ನೀವು.
ನಿಮ್ಗೆ ಹೆಂಗೆ ಕೊಡ್ಸಲ್ಲ ಮತ್ತೆ? ನಿಮ್ಗೆ ಅದು ಕೊಡ್ತಾರ?
ನಾವು ಹೆಚ್ಚೆಚ್ಚಿಗೆ ಅದೀವಿ ಹೆಣ್ಮಕ್ಳು, ಒಬ್ರಿಲ್ಲ ಒಬ್ರು ಅಲ್ಲ, ದೊಡ್ಡವ್ರು ಬಿಡು, ಒಬ್ರು ಇಲ್ಲ ಒಬ್ರು ತರ್ತೀವಿ ನಾವು ಸೀರೆನ.
ನೀವು ನನ್ಕಿಂತ ದೊಡ್ಡವ್ರು ಹೌದಲ್ಲ, ಹೆಚ್ಚು ಹೆಚ್ಚಿಗೆ ಇದ್ದೀರ.
ಹ್ಞೂ.
ನೀ ತಗೋಬೇಕು.
ಆಳ ತೊಗೊಳಕ್ ರೊಕ್ಕ ಕೊಟ್ಟ ಅಂತ.
ನೀನು ತಗೊಂಬಂದ ನಾಳೆ.
ತಂದೆ ನಾನು ತಮ್ಮ ತೋರ್ಸೋಣ.
ಹಾಂ.
ಹಬ್ಬದ ಶಾಪಿಂಗ್ ನೀ ಬರಲ್ಲ, ಹೆಣ್ಮಕ್ಳು ಅಷ್ಟೇ ಇರ್ತೀವಿ ಹಬ್ಬದಾಗ.
ಹ್ಞೂ, ತಂಬ.
ತಮ್ಮ ನಿಂದ್ರ ಹೋಗು. ಅಮ್ಮ ಈ ಸಲ ಜೋರ್ ಐತ್ರಿ, ಎಲ್ಲರಿಗೂ ಬಟ್ಟೆ ಬಂದವು.
ಆ ತಂದೆ ತಾಕತಾನೆ ಎಲ್ಲ ತಾನ ತಂತಾನೆ.
ಹಾ, ಈ ಸೀರೆ ನೋಡ್ರಿ, ಇವೆರಡು ಸೇಮ್ ಈ ತರ ಸೀರೆ.
ಮತ್ತೆ ಅವ ತೋರ್ಸಿದ್ನ.
ಯಾರೋ ಇಬ್ರು ತಗೋತಾರೆ ಇವನ್ನ.
ನಾಳೆ ಉಟ್ಕೊಂಡಾಗ ರೌಂಡ್ ಪಿಕ್ ತೋರ್ಸಿಕತ್ತ ಇಲ್ಲ ತೋರ್ಸ್.
ಏ ಇದು ನೈಟ್ ಪ್ಯಾಂಟ್ ತೊಗೊಂಡಿದ್ದೆ.
ಮೊದಲು ನಮ್ಮ ತಮ್ಮ ತೋರ್ಸೋಣ.
ಅವ ಚಂದ ಕಾಣ್ತಾವ ಇದ್ರ ಅವ ಚಂದ.
ಆಮೇಲೆ ಮನೆಗೆ ಏನೇನಾದ್ರು ಪಟ್ಟ ನೆನಪಾಗಲ್ಲ ಅಲ್ಲಿ ತಗೊಳುವಾಗ ಯಾವ ಕಲರ್ ಅದಾವ ಅಂತೇಳಿ, ಮತ್ತೆ ಸೇಮ್ ತಂದು ಇಟ್ಕೊಂಡ್ಬಿಡ್ತೀವಿ
ನೆನಪಾಗಿಲ್ಲ, ಅದ ನೆನಪು ಯಾವ ಕಲರ್ ನೆನಪಾಗಿಲ್ಲ.
ಅದು ಬ್ಯಾಸ್ಗೆಲ್ಲ ಕಾಟನ್ ಚಲೋ ಐತಂತ ತೊಗೊಂಡೆ.
ಹೊಳ್ಳಿ.
ಅರಿಬಿ ಓಕೆಲೆ, ಕಲರ್ ಸೇಮಿಗೆ ಹಾಕೊಂಡಿದ್ದು ಪಿಂಕ್ ಐತ್ಲ, ಬೇರೆ ಕಲರ್ ಆಗ್ಬೇಕಿತ್ತು.
ಕಲರ್ ಚೇಂಜ್ ಆಗಿ ಚಲೋ ಆಕೈತಿ.
ಅಲ್ಲಿ ಹೋದ ಮೇಲೆ ಯಾವ್ದೊಂದು ಲೆಕ್ಕನರಲ್ಲ ಅವು.
ಹ್ಞೂ, ಒಟ್ಟು ತೊಗೊಂಬಂದನ ತೀರ್ದು, ಒಟ್ಟು ಹೊಸ ತಂದಿಲ್ಲ, ಮುಗೀತು ಬಿಡು ಅಲ್ಲಿ.
ಯಪ್ಪ, ಎಂಥ ಮಗ ಅದಿ ನೀನು.
ಒಟ್ಟು ಹಬ್ಬಕ್ಕೆ ಹೊಸ ಹಾಕೋತಾನಲ್ಲ ಆತು.
ಹ್ಞೂ, ಶರ್ಟ್ ತೊಗೋಬೇಕಿಲ್ಲ.
ಶರ್ಟ್
ಶರ್ಟ್ ಎಂತ ಚಂದ ಹಾಕೋ, ಶರ್ಟ್ ತೊಗೊಂಡು.
ಶರ್ಟ್ ಹಾಕೊಂಡ್ರೆ ವಯಸ್ಸಾದ್ರಂಗೆ ಕಾಣ್ತಾರ, ಟಿ ಶರ್ಟ್ ಹಾಕೊಂಡ್ರೆ ಹೆಂಗೆ ಕಾಣ್ತಾರ?
ಪ್ಯಾಂಟ್ ಟಿ ಶರ್ಟ್ ತೊಗೊಂಡ.
ಅದಿಲ್ಲೇ ಬದ್ರಿ.
ಹ್ಞೂ,
ಹ್ಞೂ, ಮತ್ತೆ
ತೊಗೊಳೋಣ.
ಶರ್ಟ್ ಹಾಕ್ಯಂದ್ರ
ನೆಕ್ಸ್ಟ್ ಇದು ನಮ್ಮ
ಶರ್ಟ್ ಹಾಕೊಂಡ್ರೆ ವಯಸ್ಸು ಜಾಸ್ತಿ ಕಾಣ್ತಾವ, ಟಿ ಶರ್ಟ್ ಹಾಕೊಂಡ್ರೆ ವಯಸ್ಸು ಕಡಿಮೆ ಕಾಣ್ತಾವ.
ಹೌದನು?
ಹಾಗಾಗಿ ಈಗಿನಾರ ಚಡ್ಡಿ ಟಿ ಶರ್ಟ್ ಹಾಕೋತಾರೆ, ವಯಸ್ಸು ಮುದುಕರ ಆತು, ನಮ್ಮಂಥ ಅಂಕಲ್ಗಳಾತು ಸಣ್ಣರ್ ಕಾಣ್ತಾರೆ ಏಜ್ನಾಗ, ಅದಕ್ಕೆ ಟಿ ಶರ್ಟ್ ಹಾಕೊಂತಾರೆ.
ಅಂದ್ರೆ ಸಣ್ಣರ್ ಕಾಣ್ತಾರನು.
ನನಗೊಬ್ರು ಹೇಳಿದ್ರಿ ಮೊನ್ನೆ.
ಹಂಗ ನಾನು ಏನೇ ಪ್ಲಾನ್ ಮಾಡ್ಬೇಕು.
ಯಾ ಇಲ್ಲ, ನಾ ಎಲ್ಲ ಮುದುಕಿ ಆಗೀನಿ, ನನಗೆ ಇಲ್ಲ.
ನೀವು ಹಂಗ.
ಮತ್ತೆ ಮತ್ತೆ
ಅಣ್ಣರಿಗೆ ಅಂದೆ.
ಇಲ್ಲವ, ನನ್ನ ಗಂಡ.
ಆತ ಮಾಮ ಟಿ ಶರ್ಟ್ ಹಾಕ್ಯಾನಪ್ಪ ಒಲ್ಲೆ ಅಂತವ.
ಅಣ್ಣ ಹಾಕೋಣದು ಶರ್ಟ್ ಜಾಸ್ತಿ, ಅದಕ್ಕೆ ಚೇಂಜ್
ಹ್ಞೂ,
ನೋಡಿ, ನನ್ನ ಗಂಡಗೆಲ್ಲ ಒಂದು
ಮಾಡ್ತಾ ನಮ್ಮ ಆಗಲ್ಲ, ಟಿ ಶರ್ಟ್ ಆಗಲ್ಲ.
ಮತ್ತು ಅದು ಆ ಆಂಟಿಗಳು ಹಂಗೆ ನೈಟ್ ಹಾಕೊಂಡ್ರೆ ಸ್ವಲ್ಪ ಹೆಂಗೆ ಕಾಣ್ತಾರೆ, ಅದಕ್ಕೆ ಹಂಗಾಗಿ ಹಾಕೊಂತಾರೆ ಅಂತ ಕೇಳಿದ್ದೆ ಸುದ್ದಿ, ಹೌದನ?
ಮತ್ತೆ
ಕಮೆಂಟ್ ಮಾಡಿ ಹೇಳ್ರಿ.
ನೈಟಿ ಹಾಕೊಳ್ಳೋರು ಮೊದ್ಲೇ ಅಂಟಿಗಳ ಹಾಕಾರ.
ಅಂಟಿಗ ಚೂಡಿದಾರ.
ಹೌದನ? ಚೂಡಿದಾರ, ಹಾಂ, ಚೂಡಿದಾರ, ಚೂಡಿದಾರ. ಅವ ಅಂಬ್ರೆಲ್ಲ ಯಾವ ಡ್ರೆಸ್ ಇರ್ತಾವಲ್ಲ ಅವನ.
ಅದೇ ಅಲ್ಲಿ ಇಲ್ಲಿ.
ಇಲ್ಲ ನೋಡ್ರಿ, ಈ ಕಡೆ DJ ಹಚ್ಚನ್ರಿ ಅವ್ರ ಮೊಮ್ಮ ಸಣ್ಣಗ. ಇವು ಗಂಡು ಹುಲಿಗಳು ಕುಣ್ಯಾಕತ್ತಾವ ಇಲ್ಲಿ ಮೊಮ್ಮಕ್ಕಳು ಅವ್ರ ಅಜ್ಜಿ ಮುಂದೆ. ಪ್ರೀತು ಆಗ ನಾ ಹೊಂದ್ಕೊಂತಾನೆ ಇವ್ರಿಬ್ರ ಜೊತೆ. ನೀವು ಹೆಂಗಂದ್ರೆ ಹಂಗದ ನೋಡ್ಲ ಶಿಲ್ಪ.
ಇದ್ ನೋಡ್ರಿ ನಮ್ಮ ರೇಣುಕನ್ ಡ್ರೆಸ್. ನಮಗೆ ಸದ್ಯಕ್ಕೆ ಹುಡುಗಿ ಚೂಡಿ
ಬರೀ ಐತಲ್ಲ, ಕಲರ್ಫುಲ್.
ಕಲರ್ ಚಂದ ಐತಿಲ್ಲ ಮಾಮ?
ಹಾಕೋಣವರು
ಚೆಂದ ಐತಿ.
ನನ್ ಚಾಯ್ಸ್ ಆಡಿತ್ತು.
ನಂದ.
ಡ್ರೆಸ್ ಹಾಕೋಣ ಹುಡುಗಿ ಅಂದ್ರೆ ಈ ಸದ್ಯಕ್ಕೆ ಇರೋದು ಐತೆ ಬೇಕೇ
ನೀನ್ ಚಂದ ಐತೆ, ನಂಗೆ ಅದು.
ಅದು ಮೊನ್ನೆ ನೋಡಿದ್ರೆ ಚಂದ ಐತೆ, ಅದು ಸ್ವಲ್ಪ ಇದು ಸ್ಟಿಚ್ ಹೋಗ್ಬಿಡ್ತದ.
ಇದಕ್ಕೆ ಪ್ಯಾಟರ್ನ್ ಚಂದ ಐತಿ ಮೇಲೆ.
ಚೆಕ್ಸ್ ಐತಿ, ಆಮೇಲೆ ಅದು ಅದ್ರ ಮೇಲೆ ನಾ ಅಪ್ರಣ ಥರ ಬಂತಲ್ಲ. ಹ್ಞೂ.
ಪ್ಯಾಟರ್ನ್ ಚಂದ ಐತೆ.
ಹ್ಮ್.
ಇದ್ರದ್ದು ಇದು ಮ್ಯಾಚಿಂಗ್, ಇದು ಲೆಗಿನ್.
ವೇಲಿನ ಅವಶ್ಯಕತೆ ಇಲ್ಲ ಅದಕ್ಕೆ.
ಇಲ್ಲ.
ಇರ್ಬೇಕಪ್ಪ.
ಅಲ್ಲ, ವೇಲ್ ಅವಶ್ಯಕತೆ ಇಲ್ಲ, ಇದೈತಲ್ಲ.
ಇರಲ್ಲ ಆದ್ರೂ.
ಅವಶ್ಯಕತೆ ಇರಲ್ಲ.
ನಾ ತೊಗೊಂಬಂದಿವಿ ಹಂಗೆ.
ಚಂದ ಐತೆ ಅದು, ಕಲರ್ ಚಂದ ಐತೆ, ಟಾಪ್. ಇವೆರಡು ಸೀರೆ ನಮ್ಮ ರೇಣುಕನ್ ಡ್ರೆಸ್, ನಮ್ಮ ತಮ್ಮನ ಡ್ರೆಸ್ ತೋರಿಸಿದೆ. ಇವು ಮೂರು ಹೊಸ ಮನೆ. ಈ ಸದ್ಯ ಎಲ್ಲ ಕಡೆ ಟ್ರೆಂಡ್ ಐತಲ್ರಿ ಆ ಸೀರೆ.
ನಾನು
ನಾಳೆ ಯಾರು ಏನು ಉಟ್ಕೊಂತಾರ ಅವಾಗ ಗೊತ್ತಾಗುತ್ತೆ.
ನಾವು ಉಣ್ಣೋದನ್ನಕ್ಕ ಇದು ಊರ್ ಹೋಗ್ತೀವಲ್ಲ, ಅವಾಗ ಉಟ್ಕೊಂಡು ಹೋಗ್ಬಿಡೋದು.
ಅವ್ರಿಗೆ
ಈಗ ನಾ ತೇರ್ ನೋಡೋಕೆ ನಿಮ್ಮ ಸೀರೆ ಉಡ್ಕೋತೀರ ನೀವೀಗ?
ಹಾಂ, ನಮ್ಮ ಸೀರೆ.
ಸೀರೆ ಊರ್ ಹೋಗ್ತೀವಲ್ಲ, ನಮ್ಮ ಊರ್ ಚಾನ ಉಟ್ಕೊಂಡು ಹೋಗ್ಬಿಡೋದು.
ಹಾಂ, ಅಂದ್ರೆ ಅವು ಅಲ್ಲಿ ಹೇಳಾರ ಊರಾಗ ನಮ್ಮ ನಿಮ್ಮ.
ಏ, ಜಾತ್ರೆಗೆ ಏನ್ ತಂದ್ರೆ, ಜಾತ್ರೆಗೆ ಏನ್ ಕೊಡ್ಸ್ಯಾರ ಅಂತ.
ಹಾಂ, ಏನು ಕೊಡ್ಸ್ಯಾರ ನಿಮ್ಮ ಅಂದ್ರೆ ಗಂಡ ತವ್ರ ಮನ್ಯಾಗಿಂತ ಉಟ್ಕೊ.
ಹೌದು, ಅತ್ತಿ ಮನೆಯಲ್ಲಿ ಕೇಳ್ತಾರ.
ಏ ಹೌದ್, ಮತ್ತೆ ನಮ್ಗ ನಾಲ್ಕು ಜನ ಹಚ್ಚಾರ
ಅಂದ್ರೆ ನಮ್ಮ ತಂಗಿ ನಾಲ್ಕು ನಾಲ್ಕು
ನಾಲ್ಕು ಜನ ಅತ್ತಿಯರು.
ಕೇಳ್ತಾರ ಅದಕ್ಕ.
ಅದಕ್ಕೆ ಕೇಳ್ತಾರೆ. ನಮ್ಮ ಮನೆಗೆ ಯಾರು ತರ್ಲಿಕ್ಕೆ ನಮ್ಮ ತಂಗಿ ತರ್ತೀವಿ ನಾವು ಸೀರೆ.
ನೀ ತಲೆಗೆ ಕಟ್ಕೊಂಡ ಹೋಗ್ತಿ, ನಂಗ ಹೋಗಂಗಿಲ್ಲ.
ಅವ್ರ
ದೊಡ್ಡ ಬಳಗ ಕೊಟ್ಟು ಬಿಟ್ಟೈತ್ರಿ ಆಕಿನ.
ದೊಡ್ಡ ಬಳಗದ ಬಿದ್ದಾಡ್ರಿ ಒಬ್ರಕ್ಕೆ. ಅದಕ್ಕೆ ಸಣ್ಣಕ್ಕೆ ಹೋಗಿ ಹೋಗಿ ಅಲ್ಲಿ ಬಿದ್ದಾಳ.
ಇವ್ರದ್ದೇನೈತಿ ನಡಿತೈತಿ ಮನ್ಯಾಗ ಅವ್ರ ಸೋದರ ಮಾವ ಈಗ ಅಂತ ಅತ್ತಿ ಮಗ ನಡಿತೈತಿ. ಇವ್ರಿಗಂತ ಹೇಳಾರಿಲ್ಲ ಕೇಳಾರಿಲ್ಲ, ದಾದ್ನೈ ಪಿರ್ನೈ.
ನಾವು ಹೇಳೋರು ಕೇಳ್ಯಾರ ಬಿಡ. ನಾನ ಒದರಾಡ್ಬೇಕು, ನಾನ ಕಚ್ಚಾಡ್ಬೇಕು, ನಾನ ಬರ್ಬೇಕು, ಹೋಗ್ಬೇಕು.
ಹ್ಞೂ ಹ್ಞೂ
ನಮ್ದ ಬೇರೆ ಐತ್ರಿ. ಈಕಿದಂತೂ ಒಳಗ ನಮ್ಮ ಮಾವ, ಅದು ಮಾವ.
ಹ್ಞೂ ಬಂದಾರಲ್ಲ ಅಮ್ಮಾರ ಅಜ್ಜಿ, ಅವ್ರ ಅಜ್ಜಿ ನಿಮ್ಮ ಅಜ್ಜಿ ಬಂದಾರ ಇವ್ರು ಹಿಂಗೆ.
ನಮ್ಮ ಅಮ್ಮ.
ನಾಳೆ
ಇವ್ರನ್ನ ಸ್ವಲ್ಪ ಸ್ಟ್ರಿಕ್ ಈ ಕಂಪ್ನಿ, ಇವ್ರು ಸ್ಟ್ರಿಕ್ ಕಂಪ್ನಿ ಐತಿ ಸದ್ಯಕ್ಕೆ.
ನಾಳೆ ಒಬ್ರು ನಾಳೆ ಇಟಾಚರ್ ಬರ್ತಾರೆ. ನಾಳೆ ಇಟಾಚರ್ ಕಟ್ಕೊಂಡು ಬರ್ತಾರ.
ಇನ್ನವ್ರು ಮಿಸ್ ಆಕೆನೇ ಯಾವತ್ತೂ ಏನು ಜಗಳ ಮಾಡಂಗಿಲ್ಲ ಅಲ್ಲಿ. ಅವ್ರನ್ನ ಯಾರು ಕೇಳ್ತಾರೆ?
ಜಗಳ ಮಾಡಲ್ಲ ಬಿಡ.
ಜಗಳ ಮಾಡಲ್ಲ ಈಕಿ. ಮಾಡಲ್ಲ.
ಅವ್ರ ಹತ್ರ ಏನು ಜಾಸ್ತಿ ಕಾಣಂಗಿಲ್ಲ ಅವರು ಅಷ್ಟಕ್ಕಷ್ಟು.
ಅವ್ರೇನ್ ಕಾಡ್ತಾರೆ?
ಕೇಳಂಗಿಲ್ಲ.
ಆಕಿದೆಲ್ಲ ಬಿಂಬೆಲ್ಲ ಧ್ಯಾನ ಇಲ್ಲೇ ಐತಿ, ಬಿಂಬ ಅಷ್ಟ ಅಲ್ಲೇ ಐತಿ.
ಇಲ್ಲೇ
ಒಂದ್ 4-5 ಸಲ ಫೋನ್ ಮಾಡಿ ಎಲ್ಲಾರು ಬಂದ್ರ ಅಲ್ಲಪ್ಪಿ, ಎಲ್ಲಾರು ಬಂದ್ರ ಅಲ್ಲಪ್ಪಿ ಅಂತಂದು.
ಹಚ್ಚಾಳ, ನಾಲ್ಕು ಸಲ ಫೋನ್ ಹಚ್ಚಾಳ ಈಗ.
ಹಾಂ, ಕೇಳೈತೆ.
ಹ್ಞೂ,
ಮೂರು ಮಕ್ಕಳು ಹಾಕೋಲಕ್ಕೆ ತ್ರಾಸ ಮತ್ತು ಅವ್ರದ್ದು ಈಗ ಒಕ್ಲಿ ಐತಲ್ಲ, ಕಡ್ಲೆ ಒಕ್ಲಿ ಅವ್ರದ್ದು ಈಗ.
ಎಲ್ಲಿ ಬಿಡ.
ಕಡ್ಲಿ ಕೇಳಕತ್ತಾರ.
ಕಡ್ಲೆ ಒಕ್ಲಿ ಮಾಡಾಕತ್ತಾರ ಅವ್ರು.
ಮುಗ್ದಿರ್ಬೇಕು, ಮುಗ್ದಿರ್ಬೇಕು.
ಹ್ಞೂ
ಇಲ್ಲ.
ನಿನ್ನೆ ಬಂದಿದ್ದಿಲ್ಲ ಅಂತ ಆಳವ್ರು.
ನಿನ್ನೆ ಇವತ್ತಿಂತ್ರ ಸ್ಟಾರ್ಟ್ ಮಾಡ್ಯಾರ.
ಆಮೇಲೆ ಯಾಕೆ ಏನ್ ಗೊತ್ತ್ರಿ, ಯಾವಾಗ ಹಬ್ಬಕ್ಕೆಲ್ಲ ತರ್ತಾರಲ್ಲ ಸಿರಿ ನಮ್ಮ ಮನ್ಯಾಗ, ನೀ ತೋರ್ವ, ನೀ ತೊಗೊಂಬಿಟ್ರಿ, ನೀ ತಗೊಂಡ್ಬಿಟ್ರಿ ಬಿಡ್ರಿ ನಂಗೆ ಅಂತೇಳಿ ತೊಗೊಂಡೋಗ್ಬಿಡ್ತಾರೆ ಆಕಿ.
ಹ್ಞೂ
ಆಕಿ ಧಾರಾಳ ಮನಸ್ಸೈತಿ ಆಕಿದು, ಎಲ್ಲಾರು ಬಿಟ್ಟೈತ ಅಂತ.
ಆಕಿನ ಆಕಿದ್ ಬಿಡ್ರಿ. ಆಮೇಲೆ ಎಲ್ಲರೂ ತಗೊಂಡಿಂದ ಒಂದ್ ಜೊತೆ ಶಿಲ್ಪ ಇದು ಚಂದ ಇತ್ತು ನೋಡಿ, ಒಂದ್ ಚಂದ ಇತ್ತು ನೋಡಿ ಅಂತಾಳ.
ಆಮೇಲೆ ಎಲ್ಲ ಕಡೆ ಅಟೆಂಡೆನ್ಸ್ ಹಾಕ್ತಾಳೆ ನಿಮ್ಮ ಅಕ್ಕ. ಆ ಅಕ್ಕ ಯಾರ್ಲಿಕ್ಕಂದ್ರೆ ಆ ಅಕ್ಕ ಹಾಜರಿ ಹಾಕಿರ್ತಾಳೆ, ಹೌದಿಲ್ವೇ ನಂದಕ್ಕ?
ಬರ್ತಾಳ ಆಕೆ.
ಮಗ್ಲ್ನಾಗೈತೆ ಅವ್ರಿಗೆ.
ಆದ್ರ ನಮ್ಮಂಗ ಬರ್ತಿ ಬರ್ತಿ ಅಂತ ಕೈ ಕೊಡಲ್ರಿ ಆಕಿ, ಮಿಸ್ ಮಾಡ್ಕೊಳಲ್ಲ. ಅವತ್ತದ.
ಬರ್ತಾ ಅವತ್ತಲ್ಲೇ ಆರಾಮಿಲ್ಲ ಅಂದ್ರೆ ಈಗೀಗ ಇದು ಮಾಡೈತೆ.
ಕಡ್ಡಿ ಆಡ್ತೊಂಡ ಬರ್ತನ ಬರ್ತನಿಲ್ಲ ಅಂದ್ರಿಲ್ಲ.
ಈಗೀಗ ಆರಾಮಿಲ್ಲ ಅಂತಂದೇಳಿ ನಾನು ತೋರ್ಸ್ಕೊಂಡು ಹೋಗಿನಂತ ನಾಳೆ ಇಲ್ಲಿ ಮುಟ್ಕೊಂಡಿದ್ದೆ. ಇಲ್ಲಿ ಬಂದು ಹೋಗಕ್ಕಿನಿ ಆಯ್ತು ಬಂದ್ಬಿಡೋಣ ಅಂದಾಗ ಈಗಿನ ದವಾಖಾನೆಗೆ ಹೋಗಿದ್ರು.
ಯಾರಿಗೊತ್ತಿಲ್ಲ ನಾಳೆಕಿ.
ಹ್ಮ್ ಏನ್ಲೇ ನಂಗೆ ಹೇಳಿಲ್ಲಲ್ಲ, ನಂಗೆ ನಿಂಗೆ ಕೇಳಿಬಿಡ್ಲೆ, ಆಕೆ ಆರಾಮಿಲ್ಲ ಅಂತ ಹೋಗಿ ಒಳಗೆ.
ಹೌದ್, ಮತ್ತೆ ಯಾರಿಗೆ ಯಾಕೆ ಕೇಳ್ಬೇಕು?
ಇವ್ರು ನೋಡ್ರಿ ಕೂಡಿದ್ರಿ ಹಿಂಗೆ ಸಂಜೆ 11 ಆಗುತ್ತೆ, ಸಂಜೆ ರಾತ್ರಿ 12 ಆಗುತ್ತೆ.
ಹ್ಮ್.
ಬಿಸಿದೈತಲ್ಲ
ಒಂದ್ ತಗೊಳಕ್ಕೆ.
ನೀ ಕಲರ್ ಚೇಂಜ್ ಐತಲ್ಲ, ಯಾವ ಕಲರ್? ಬ್ಲೂ ಏನದ?
ಇದು
ನವಿಲ್ ಕಲರ್.
ಏ, ನವಿಲ್ ಕಲರ್ ಇಲ್ಲ ಅದು.
ನಾನು ನವಿಲ್ ಕಲ್ಲ
ಇದು ನವೆ ಬ್ಲೂ ಅಂತ ಬರುತ್ತೆ ಇದು. ಅದು ರೆಡ್, ಇದು
ಆನಂದ್ ಕಲರ್, ಕೃಷ್ಣ ಕಲರ್ ಅಲ್ಲಿ.
ಕೃಷ್ಣ ಕೃಷ್ಣ ಇಲ್ಲೈತೆ ನೋಡಿ, ಇದ ಕೃಷ್ಣ ಕಲರ್ ಇಲ್ಲೈತೆ ನೋಡಿ.
ಕೃಷ್ಣ ಕಲರ್ ಅದು ಇಲ್ಲ ಅಲ್ಲ.
ಇದು ಕೃಷ್ಣ ಕಲರ್, ಇದು ನವೆ ಬ್ಲೂ ಅಂತ ಬರ್ತದೆ.
ಇದು ಕೃಷ್ಣ ಕಲರ್.
ಈಗ ನೋಡ್ರಿ, ಶಿಲ್ಪಾಗ ಯಾವ್ದು ಇಷ್ಟ ಆಗೈತೆ ಅಂತ ಕೇಳಿದ್ರೆ ಏನಂತ ಗೊತ್ತೇನ್ರಿ ಈಗ? ಇಷ್ಟು ಇಷ್ಟ ಆಗ ಆದ್ರೆ ಒಮ್ಮೆ ಉಟ್ಕೊಂಡು ಇಟ್ಬಿಡ್ತೀನಿ ಅಂತ ಆಕಿ ಫಸ್ಟ್. ಅದಿಲ್ಲ ಜೊತೆ ನಿಮ್ಮ ಮನ್ಯಾಗ ಫಸ್ಟ್ ಹಾಕಿನೆಲ್ಲ ಬೋನಿಂಗ್ ಮಾಡೋದು, ಹಾಕೊಂಡು ನಿಂತ್ಕೊಂಡ್ಬಿಡೋದು ಪಟ ಪಟ.
ಹ್ಮ್, ಆಕಿ ಭಾಳ ಕ್ಯೂರಿಯಾಸಿಟಿ, ಇಂಟ್ರೆಸ್ಟ್ ಎಲ್ಲ ಹಾಕೊಂಡು ನಿಂತ್ಕೊತ.
ಫಸ್ಟ್ ಎಲ್ಲ.
ನಂಗಂಕರ ಇಂಟ್ರೆಸ್ಟ್ ಇರಲ್ಲ ಹಾಕೊಳಕ, ಒಟ್ಟು ಹಾಕೋಬೇಕು.
ಅದು ಹಂಗಾಗಿಲ್ರಿ ಅದು. ಮೊದ್ಲೆಲ್ಲ ಅವ್ರು ನನ್ಗೆ ಹಾಕಿ ಹಾಕಿ ನೋಡಿ ನೋಡಿ ಅಭ್ಯಾಸ ಮಾಡಿಸಿ, ನಾನು ಅದಕ್ಕೆ ಏನ್ ತಂದ್ರು ಅವ್ರ ಮುಂಚೆ ಹಾಕೊಂಡ್ ಹಾಕೊಂಡ್ ನೋಡಿ ಅದು ರೂಢಿ ಆಗ್ಬಿಡುತ್ತೆ.
ಹ್ಞೂ
ನಮ್ಗ ನಮ್ಗ ಟ್ರಯಲ್ ಮಾಡಕ್ ಬ್ಯಾಸ್ರ.
ಅವ್ರಿಗೆ ಹಾಕೊಳಕ ತೆಗಿಯಕ ಬ್ಯಾಸ್ರ, ಅದು ಬ್ಯಾಸ್ರಿ.
ನೀ ಅದು ಕರೆಕ್ಟ್ ಅದೇದಿ, ಹಾಕೊಂಡ್
ನಾನು
ಸೀರೆನ ಉಟ್ಕೊಂಡ ನೈಟಿ.
ಹಾಕೊಂಡ್.
ನನ್ನ ಅಂಗಿನೂ ಹಂಗೆ ಮನ್ಯಾಗ ಅಂಗಿ ಫಸ್ಟನ ಹಾಕಿ ನೋಡ್ತಾಳೆ ಅಷ್ಟು ಆಕಿ. ಒಟ್ಟು ಚಟುವಟಿಕೆ ಅನ್ನೋ ಭಾಳ.
ನೀ ಉಟ್ಟು ಬಿಟ್ಟಿದ್ ನಾ ಉಡ್ತೀವಿ ಅಂತ ಖುಷಿ ಪಟ್ಬಿಡಲ್ಲ ನೀನು.
ಹ್ಞೂ.
ಉಟ್ಬಿಡೋದಲ್ಲ, ಟ್ರಯಲ್ ನೋಡೋದು ನನ್ಗೆ ಅದೊಂದು ಒಬ್ಬೊಬ್ಬರ ರೂಢಿ ಇರುತ್ತೆ ಅದು. ಹಂಗೆ ನಮ್ಮನೆ ನನಗೈತ್ರಿ.
ಹ್ಞೂ, ಎಲ್ಲ ನೋಡ್ಕೊಂಡು ನೋಡಕೇನು ಈಗ?
ಇಲ್ಲಪ್ಪ, ಇದೊಂದು ನೋಡ್ತೀನಿ.
ಹ್ಞೂ, ಅದನ್ನ ಲಕ್ಷ್ಮೀ ಸೀರೆ ಅಷ್ಟೇ ಬಿಟ್ಟ ಅವ್ರ ಜೊತೆ ದೀಪಾವಳಿಯಾಗ ವರಮಹಾಲಕ್ಷ್ಮಿ ಮಾಡಿದ್ವಲ್ಲ, ಅದಕ್ಕೆ ಬಿಟ್ರೆ ಎಲ್ಲ ಒಂದು ಬಂದು ಫಸ್ಟ್ ಅದ ಕೆಲಸ ಬಂದು ಕೂಡ ಅದಕ್ಕೆ ಅದಾಕ ನಿಂತು ಬಿಡ್ತಾಳೆ.
ಲಕ್ಷ್ಮೀದೆಲ್ಲ ಹೆದ್ರಾಳಂಕಿ.
ಹ್ಞೂ ಹ್ಞೂ ಲಕ್ಷ್ಮಿ ಅಂತ ಇದ್ರ.
ಯಾವ ಯಾವ ಸೀರೆ ಯಾವೆಲ್ಲ ಹೆಂಗದವು, ಎಲ್ಲ ಸೀರೆಗಳು ಹೆಂಗದವು ಸ್ವಲ್ಪ ಹೇಳಿ, ಕಮೆಂಟ್ ಮಾಡಿ ಹೇಳಿ.
ತೋರಿಸಿ, ಒನ್ ಬೈ ಒನ್ ಹೊರಗೆ ತೋರಿಸ್ಲಿಲ್ಲಲ್ಲ. ಒಂದು ಈ ಕಡೆ ನೋಡ್ಲಾ? ಹ್ಞೂ.
ಯಾವ ಸುತ್ತ ಆಗತ್ತೆ ನೋಡಿ, ಎಲ್ಲ ಚಂದ ಅದ ಕಲರ್. ಚಂದ ಐತ್ಯಾ?
ಹ್ಞೂ, ಕಲರ್ಫುಲ್ ಐತೆ.
ಯಾರು ಬಂದ್ರು?
ವೀರೇಶ್.
ಅಣ್ಣ.
ಹ್ಞೂ, ಅದ.
ಚಂದ ಐತಾ?
ಹ್ಞೂ, ನಾವೊಂದು ಎರಡು ತೆಗ್ದು.
ಚಂದ.
ಹ್ಞೂ, ನೋಡಿ, ಈ ಕಡೆ ನೋಡತ್ತಿಲ್ಲ.
ಚಂದ
ಹ್ಞೂ.
ಹಿಂಗೈತೆ.
ಆಯ್ತಾ?
ಚಲೋ ಅಲ್ಲ ಅದು ತರಕ ರೇಟ್ ಅದು 9.
ಎರಡು ಬೇಕು ಬೇಡ, ಎಲ್ಲಾರು ಅರ್ಧ ಅರ್ಧ ತಿಂದಾರ ಅಲ್ಲೇ ಪಲಾವ್ ಮಾಡ್ಯಾಳ
ಬೇಡ ಬೇಕು ಬೇಡ.
ಎಲ್ಲ ಅದಕ್ಕೆಲ್ಲ ತಿಂದಾರ ಈಗ.
ಆಕಿ.
ಹಂಗ ಮಾಡೇ ಮಾಡಿ ತಿಂದಿರಲ್ರು ಖಾಲಿ.
ಹೌದಾ? ಈಗ ಮಿರ್ಚಿನ ಊಟ ಮಾಡಿಬಿಟ್ಟಾರ ಹುಡುಗರು.
ಹಾ, ಎಲ್ಲಾರು ಊಟ ಮಾಡ್ರ ಆಲ್ಮೋಸ್ಟ್ ಅಲ್ಲ ಹೊಟ್ಟಿ ಅದ ತುಂಬಿರೋದು ಈಗ.
ಹಾ, ತುಂಬ್ಯಾವು. ಒಂದ್ ಹಾಕಂಡಿ ಒಬ್ರು ತಕ್ಕಂತಾರ.
ಹಿಂಗಾಗಿ ಅದಕ್ಕೆ ಉಳಿವಲ್ಲ ನಾವು ಅದ್ರೊಳಗೆ.
ಹ್ಮ್, ಆಗಲ್ ಸರಿ ತುಸ ಹೊತ್ತಾಯ್ತು ಕುಂತಾಕಿ 9:15ಕ್ಕೆ 9ಕ್ಕೆ ಕುಂತಾಳ.
10 15 ಒಂದು ತಾಸು ಆತು. ಆದ್ರೆ ನನ್ನ ಹೆಂಡತಿ ಪಾಸ್ಟ್ ಚಟ್ಪಟ್ಟಕ್ಕೆ ಕೆಲಸ ಆದ್ರೆ ಮಿರ್ಚಿ ಬೇಯ್ಬೇಕು ಬಿಡು.
ಆದ್ರೆ ಬೈಯತನ ಏನು ಮಾಡಕ್ಕಾಗಂಗಿಲ್ಲ.
ಹ್ಞೂ, ಮಾಡಕ್ಕೆ ಬರಂಗಿಲ್ಲಲ್ಲ.
ಫ್ರೈ ಫ್ರೈ ಮಾಡ ಐಟಮ್ಸ್ ಹಂಗಾವು.
ಹ್ಮ್.
ಚಕ್ಲಿ ಒಂದು, ಇದು ಒಂದು.
ಹಾಂ, ಯವ್ವ ಚಕ್ಲಿ ಚಕ್ಲಿ ಗನ್ನ ಟೈಮ್ ಚಕ್ಲಿ ಮಾಡಕ್ಕೆ ಪೇಷನ್ಸ್ ಭಾಳ ಇರ್ಬೇಕು.
ಆಯ್ತು.
ಸಾಕವಾ?
ಹ್ಞೂ.
ಆಯ್ತು, ಆಫ್ ಮಾಡೋಣ.
ಎಷ್ಟೊತ್ತು ಮಾಡ್ತಾಳೆ ಬರಾಕ?
ಅಡ್ಗೆ ಮನೆ ಅದಾವ, ಯಾರು ಯಾರು.
<laughs>
ಕೊಲ್ತ ಕೊಲ್ತ ಬರ್ತದೆ, ಪಕ್ಕ ಬರ್ತದೆ.
ಏ ಜ್ಯೋತಿ,
ಬರ್ಲ ತಿಕ್ಕ ತಿಕ್ಕ ಬಾ. ಒಳಗೆ ಬಾ, ಅದಕ್ಕೆ ಮೊಗ್ಗಲ್ ಬರಿಬೇಕು ಬಾ. ಅಯ್ಯಯ್ಯೋ, ಹೊಡಿಬೇಡ ಬರ್ತಾ. ಅದು ನೀಟ್ಗೆ ಆಯ್ತು ಬರ್ರೆ.
ಅಮ್ಮ ನೋಡಕ ನೋಡ.
ಟೈಮ್ ನೋಡ್ರಿ 12:25. ಎಲ್ಲರೂ ಮಲ್ಕೊಂಡಾರ, ಇವರೆಲ್ಲ ಮಲ್ಕೊಂಡ್ರ. ನಾವು ಹೆಣ್ಮಕ್ಳೆಲ್ಲ ಇಷ್ಟೊತ್ತು ಕೂತ್ಕೊಂಡು ಈ ಹೋಳ್ಗೆ ಮಾಡಿದ್ವಿ ರೀ. ಹೋಳ್ಗೆ ಮುಗಿದು ಈಗ ಮೆಹಂದಿ ಹಾಕೋಣ ಪ್ರೋಗ್ರಾಮ್ ನಡ್ಸ್ಯಾಳ ನಮ್ಮ ತಂಗಿ. ಎಲ್ರಿಗೆ ಯಾಕೆ ಎಟತ್ತು ಮುಖತ ನೆಟತ್ತು ಮುಖತೇವು
ಇಲ್ಲ, ಆಕೆ ಒಬ್ಬಾಕೆ ಆಗ್ತದೆ.
ಅಕ್ಕಿ ಬಗ್ಗೆ ಆಗ್ತದೆ, ಅಕ್ಕಗೆ ಹಾಕು.
ಆಕಿ ಮೆಹಂದಿ ಆಗಲ್ಲ.
ಇವು ಬಾಂಡೆ ಗಿಂಡೆ ಎಲ್ಲ ಬೆಳಗೈತಿ. ಈಕಿ ರೇಣುಕಾಗ ಮೆಹಂದಿ ಹಾಕತ್ತಾಳ್ರಿ, ಹಾಕಿ ಮಕ್ಕೋತಾಳ.
ನೀವು ಸ್ವಲ್ಪ ಚಪ್ಪಿ ಬಿಡ.
ಈಗ ಇಲ್ಲಿ ಹಾಸ್ಕೊಂಡು ಉಳ್ದಾರೆಲ್ಲ ಇಲ್ಲಿ ಮಕ್ಕೋಬೇಕು.
ನಾನು ತಣ್ಣಗೆ ಆಕತ್ತಂತ, ತಣ್ಣಗೆ ಆಕತ್ತಂತ ಇದು ಮಾಡಿದೆ.
ರೂಮ್ನಾಗ ಮಕ್ಕೊಂಡಾರ, ಇಲ್ಲಿ ಮಕ್ಕೊಂಡಾರ, ಇಲ್ಲಿ ಮಲ್ಕೊಂಡಾರ.
ಅಲ್ಲ, ಇದ್ರ ಮೇಲೆ ಕುತ್ಕೊಂಡ್ ಸರಿ, ನಾನು ತಗೊಂಡ್ ಹಾಕ್ತೀನಿ, ಸಣ್ಣ ಐತೆ.
ಹೌದಾ? ಅದ್ಯಾವುದೋ ಕಾಕನ ಹತ್ರ ಕೊಟ್ಟಿದ್ದೆ.
ಅದ ಕೇಳಿದತ್ತ ಎಲ್ಲ ಯಾರ್ಯಾರು ಎಲ್ಲೆಲ್ಲಿ ಮಾತಾಡ್ರ ಅಂತಂದ್ರೆ ವಿಚಾರಿಸಿದ.
ಇದು ಕರ್ಕರ್ಲ.
ಎಷ್ಟು ಬಿ 1 kg ಇದ್ದು ಶೇಂಗಾ ಕಾಳು,
ಇದೆ.
2 kg ಶೇಂಗಾ ಕಾಳು. ಅರ್ಧ ತಾಸು ಆಗಿಲ್ಲ ರೀ, 10 ಕಾಯಿ ಸೇರಿದ್ವಿ. 5 ಮಂದಿ ಹೆಣ್ಮಕ್ಳು ಮುಗಿಸಿಬಿಟ್ಟಿವಿ ಬಡ ಬಡ.
ಮಕ್ಕ ಇದೆ, ಇದೆ ಮಕ್ಕಳು ಇದೆ, ನಾನು ನೀನು
ಇವತ್ತಿನ ಲಾಗ್ ಇಲ್ಲಿಗೆ ಮುಗ್ಸನ್ರಿ. ಮತ್ತು ನಾಳೆ ಸಿಗ್ತೀನಿ ಅಂತ ಹೊಸ ಲಾಗ್ನೊಂದಿಗೆ. ಅಲ್ಲಿವರೆಗೂ thanks for watching. ನಮಸ್ಕಾರ.
ನಡಿ ಬಾ.